ದಿನಾಂಕ 15/1/25ರಂದು ಸರ್ವೆ ಆಗಬೇಕು. ಮುಖ್ಯವಾಗಿ ಸರ್ವೆಯಲ್ಲಿ, ಜಂಟಿ ಸರ್ವೆಯಲ್ಲಿ ಅರಣ್ಯ ಭೂಮಿ ಮತ್ತು ಕಂದಾಯ ಭೂಮಿ ಗಡಿ ಗುರುತು ಮಾಡಬೇಕು ಅಂತ ಹೈಕೋರ್ಟ್ ಡೈರೆಕ್ಷನ್ ಆಗಿತ್ತು. ಅದರಲ್ಲಿ ಗಡಿ ಗುರುತಿಸಿ ಒತ್ತುವರಿದಾರರು ರೆವಿನ್ಯೂ ದಾಖಲಾತಿಗಳಲ್ಲಿ ಎಷ್ಟಿದ್ದಾರೆ, ಒತ್ತುವರಿ ಎಷ್ಟಿದ್ದಾರೆ ಅಂತ ಅದನ್ನು ತೀರ್ಮಾನ ಮಾಡೋದಕ್ಕೆ ಅರಣ್ಯಾಧಿಕಾರಿಗಳಿಗೆ ಹೈಕೋರ್ಟ್ ಡೈರೆಕ್ಷನ್ ಮಾಡಿತ್ತು. ಅದಾದಮೇಲೆ 15 ಸರ್ವೆ ಆಯಿತು, 16 ಸರ್ವೆ ಆಯಿತು. ಇದುವರೆಗೂ ಯಾವುದೇ ರಿಪೋರ್ಟ್ ಕೊಟ್ಟಿಲ್ಲ ಅಂತ ನಮ್ಮ ಗಮನಕ್ಕೆ ಬಂದಿದೆ. ನಾವು ಆ ದಿವಸ ಸರ್ವೆ ಆದಮೇಲೆ DC ಸಾಹೇಬರು, ಅರಣ್ಯಾಧಿಕಾರಿಗಳೆಲ್ಲ ಒಂದು ಪ್ರೆಸ್ ಮೀಟ್ ಮಾಡಿರಬೇಕು. ಆ ಮಾಡಿದ ವಿಷಯದಲ್ಲಿ ಅರಣ್ಯಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ, ಜಿಲ್ಲಾಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಮಾಡ್ತಾರೆ. ಈ ಜಿಲ್ಲಾಧಿಕಾರಿಗಳು ಆದವರು 15 ದಿವಸ ಮುಂಚೆನೇ ನೋಟಿಸ್ ಕೊಟ್ಟಿದ್ದಾರೆ ಒತ್ತುವರಿದಾರರಿಗೆ. ಏನೇನು ದಾಖಲೆಗಳು ಬೇಕು,
Incoming call from Niranjan identified by Truecaller.
ಏನು ದಾಖಲೆಗಳಿವೆ ಅನ್ನೋದು ಗಮನಿಸದೆ ಸಾಮಾನ್ಯವಾಗಿ ಕ್ಲಾಸ್ ಡಿ ಅಧಿಕಾರಿಗಳು ಇರ್ತಾರಲ್ಲ, ಆ ಥರ ಹೋಗಿ ಸರ್ವೆ ಮಾಡ್ಕೊಂಡು ಬಂದಿರ್ತಾರೆ. ಅದರಲ್ಲಿ ಸರ್ವೆ ಸೆಟಲ್ಮೆಂಟ್ ಇಲ್ಲ, ಸರ್ವೆ ಮ್ಯಾಪ್ ಇಲ್ಲ ಅಂತ ಅಲಿಗೇಷನ್ ಮಾಡ್ತಾರೆ. ಅವ್ರು ಏನು ಅಲಿಗೇಷನ್ ಮಾಡಿದ್ದಾರೆ, DK Ravi ಅವರಿದ್ದಾಗ ಪ್ರಭಾವಿ ವ್ಯಕ್ತಿಗಳು DK ರವಿಯನ್ನು ಉಪಯೋಗಿಸ್ಕೊಂಡು ಏನು ರಿಪೋರ್ಟ್ ಮಾಡಿದಾರೋ ಅದೇ ರಿಪೋರ್ಟ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಇವರು. ಆದರೆ DK Ravi ಏನು ಆರೋಪಗಳು ಮಾಡಿದಾರೋ, ಏನು ದಾಖಲೆಗಳು ಇದೆಯೋ ಇಲ್ವೋ ಅಂತ ಹೇಳ್ತಾ ಇದಾರೋ, ಆ ದಾಖಲೆಗಳೆಲ್ಲ ನಮ್ಮ ಹತ್ರ ಇದೆ, ನಾವು ಕೊಟ್ಟಿದ್ದೀವಿ.
DC ಅವ್ರ ಹತ್ರನೂ ಇದೆ.
ಆ ದಾಖಲೆಗಳನ್ನು ನಾವು RTI ಅಡಿಯಲ್ಲಿ ಇದೇ ಜಿಲ್ಲಾಧಿಕಾರಿ ಹತ್ರ ನಾವು ತಗೊಂಡಿದ್ದೀವಿ. ಆ ಜಿಲ್ಲಾಧಿಕಾರಿಗಳಿಗೆ ದಾಖಲೆ ಇದೆಯೋ ಇಲ್ಲೋ ಅಂತ ಸಾಮಾನ್ಯ ಜ್ಞಾನನೂ ಇಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಅವರು ಒತ್ತುವರಿದಾರರ ಹತ್ರ ಕೈ ಕಟ್ಕೊಂಡು ನಿಂತ್ಕೊಳ್ತಾರೆ. ಒತ್ತುವರಿದಾರರು ಆರೋಪಿಗಳು, ನನ್ನ ಪ್ರಕಾರ ಆರೋಪಿಗಳು ಅಂತ ಅವ್ರ ಮುಂದೆ ಜಿಲ್ಲಾಧಿಕಾರಿಯಾದವರು ಕೈ ಕಟ್ಕೊಂಡು ನಿಂತಾರೆ. ನಮ್ಮ ಕೋಲಾರ ಜನತೆ ತಲೆ ತಗ್ಗಿಸ್ಬೇಕು ಇದಕ್ಕೆ. ಮತ್ತೆ ಈಗ ನಾವು ಜಿಲ್ಲಾಧಿಕಾರಿಗಳು ಯಾವ ದಾಖಲೆಗಳು ಇಲ್ಲ ಅಂತ ಹೇಳಿದಾರೋ ಅವು ನಾವು ಚೀಫ್ ಸೆಕ್ರೆಟರಿ ಕೊಟ್ಟಿದ್ದೀವಿ, ಮತ್ತು ACS forest ಕೊಟ್ಟಿದ್ದೀವಿ. ಮತ್ತು ನಾವು ಸರಿಯಾದ ರೀತಿಯಲ್ಲಿ ಸರ್ವೆ, ಜಂಟಿ ಸರ್ವೆ ನಡೆಸಲ್ಲ ಇವರು, ಸರ್ಕಾರ ಅವ್ರ ಬೆಂಬಲಕ್ಕಿದೆ ಅಂತ ನಮ್ಗೆ ಗೊತ್ತಿದೆ. ಅದಕ್ಕೋಸ್ಕರ ನಾವು 20/7/24ರಲ್ಲಿ ನಾವು ಸೆಂಟ್ರಲ್ ಗೌರ್ಮೆಂಟ್ಗೆ ಬರ್ದಿದ್ದೀವಿ, ಕೇಂದ್ರ ಅರಣ್ಯ ಆಡಳಿತಕ್ಕೆ ಬರ್ದಿದ್ದೀವಿ. ನಮಗೆ ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾ ಇದರಿಂದ ನಮಗೆ ಸರ್ವೆ ಆಗಬೇಕು, ಈ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ, ಒತ್ತುವರಿದಾರರು ತುಂಬ ಪ್ರಭಾವಿಗಳು ಅಂತ ಹೇಳಿ ನಾವು ಆ ದಿವಸ ಬರೆದಿದ್ರೆ 17/12/24ರಂದು ನಮಗೆ ಅರಣ್ಯ ಇಲಾಖೆಯಿಂದ ನಮಗೆ ಒಂದು ಲೆಟರ್ ಬಂದಿದೆ. ಕಂಪ್ಲೇನೆಂಟ್ ಈ ಥರ ಒತ್ತಾಯ ಮಾಡ್ತಾ ಇದ್ದಾರೆ, ಅದನ್ನು ನೀವು ಗಮನಿಸಿ ಅಂತ. ಈಗ ಏನಾದರೂ ಅವರು ಸರಿಯಾದ ರಿಪೋರ್ಟ್ ಹಾಕಿಲ್ಲ ಅಂದರೆ ನಾವು ಸೆಂಟ್ರಲ್ ಗೌರ್ಮೆಂಟ್ ಅವ್ರನ್ನ ಪಾರ್ಟಿ ಮಾಡ್ತೀವಿ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾದಿಂದ ನಾವು ಅಳತೆ ಮಾಡಬೇಕು ಅಂತ ನಾವು ಆಲ್ರೆಡಿ ಕೊಟ್ಟಿರೋದ್ರಿಂದ ಅದನ್ನು ನಾವು ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿ ನಮ್ಮ ಜನಕ್ಕೆ, ಅರಣ್ಯ ಒತ್ತುವರಿದಾರರಿಗೆ ಇದೊಂದು ಎಚ್ಚರಿಕೆ. ಇದು ಯಾರೇ ಅರಣ್ಯ ಒತ್ತುವರಿ ಮಾಡಿದ್ರು ಸಹ ನಾವು ಬಿಡಲ್ಲ. ಈ ಅರಣ್ಯ ಒತ್ತುವರಿದಾರರು ಸುಮಾರು ದಾಖಲೆಗಳನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಅವ್ರು ತೋರಿಸ್ತಾ ಇದ್ರೆ ಅವತ್ತು ತಾವು ಗಮನಿಸಿರ್ಬೋದು, ನಾನೆಲ್ಲ ಕ್ರಯಪತ್ರ ಮಾಡ್ಕೊಂಡಿರೋದು. ಈ ಕ್ರಯಪತ್ರ ಮಾಡ್ಕೋಬೇಕಾದ್ರೆ ಗ್ರಾಂಟ್ ಸರ್ಟಿಫಿಕೇಟ್ಗಳನ್ನ ಸೃಷ್ಟಿ ಮಾಡ್ತಾರೆ. ಆ ಸೃಷ್ಟಿ ಮಾಡಿ ಅವ್ರ ಹೆಸರಿಗೆ ಗ್ರಾಂಟ್ ಮಾಡಿಸಿ ಅವರಿಂದ ಕೆಲವು ದಾಖಲೆಗಳನ್ನ ಕ್ರಯಪತ್ರ ಮಾಡ್ಕೊಳ್ತಾರೆ, ಅದರಿಂದ ಲೋನ್ ತಗೊಳ್ತಾರೆ. ಕೇಳಿದ್ರೆ ನಾವು ತಗೊಂಡಿರೋ ಜಮೀನು ಅಂತ ಹೇಳ್ತಾರೆ. ಇದೆಲ್ಲ ಸೃಷ್ಟಿಕರ್ತರು. ಇದು ನಮ್ಮ ತಾಲೂಕಿನಲ್ಲಿ, ಶ್ರೀನಿವಾಸ ತಾಲೂಕಲ್ಲಿ ಸೃಷ್ಟಿಕರ್ತರು ಮಾಡ್ತಾ ಇರೋ ವ್ಯವಹಾರಗಳಿವೆಲ್ಲ. ಸಮಯ ಬರುತ್ತೆ, ಇನ್ನು ಕೆಲವು ವಿಷಯಗಳಿದೆ.
ಈ ವಿಚಾರದಲ್ಲಿ ಈಗಾಗಲೇ ಮಾನ್ಯ ಹೈಕೋರ್ಟಿನ ನಿರ್ದೇಶನದಂತೆ ಸರ್ವೆ ನಡೆದಿದೆ. ಆದರೆ ಈ ಸರ್ವೆ ಹೈಕೋರ್ಟ್ ಕೊಟ್ಟಿದ್ದಂಥ ನಿರ್ದೇಶನ ಏನಂತಂದರೆ, ಅರಣ್ಯ ಜಮೀನಿನ ಗಡಿಯನ್ನು ಗುರುತಿಸಿ ಅಂತ ಹೇಳಿರೋದು. ಅದನ್ನು ಮೊದಲು ಮಾಡಬೇಕು ಇವರು. ಅದನ್ನು ಮಾಡದೆ ತಪ್ಪುಗಳು ಮಾಡಿದರೆ ಖಂಡಿತ ಇದು ಸೆಂಟ್ರಲ್ ವಿಜಿಲೆನ್ಸ್ಗೆ ಹೋಗ್ತದೆ. ಸೆಂಟ್ರಲ್ ವಿಜಿಲೆನ್ಸ್ ಕಮಿಷನ್ಗೆ ಈ ಅಧಿಕಾರಿಗಳು ತಪ್ಪು ಮಾಡಿದ್ದನ್ನು ಅಲ್ಲಿ ಕ್ವಶನ್ ಮಾಡಬೇಕಾಗ್ತದೆ. ಕಡೆಗೆ ಕೇಂದ್ರ ಅರಣ್ಯ ಇಲಾಖೆ ಇದರಲ್ಲಿ ರೆಸ್ಪಾಂಡೆಂಟ್ ಆಗ್ತಾರೆ. ಫಾರೆಸ್ಟ್ ಸರ್ವೆ ಆಫ್ ಇಂಡಿಯಾಯಿಂದ ಸರ್ವೇನೂ ಆಗಬೇಕಾಗ್ತದೆ. ಆದ್ದರಿಂದ ಎಚ್ಚರಿಕೆಯಿಂದ ಇಲ್ಲಿನ ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಕಾನೂನುಬದ್ಧವಾಗಿ ನಡೆಸಿ ನ್ಯಾಯ ತೋರಿಸ್ಕೊಳ್ಳೋದು ಒಳ್ಳೆಯದು ಅಂತ ಹೇಳ್ತಾರೆ.